ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಫೆಬ್ರವರಿ ತಿಂಗಳು ಮಿಥುನ ರಾಶಿಗೆ ಅಷ್ಟೇನು ಆಶಾದಾಯಕವಾಗಿ ಇರುವುದಿಲ್ಲ. ಗ್ರಹದ ಬಲಗಳ ಕೊರತೆ ನಿಮಗೆ ಇರುತ್ತೆ. ಗ್ರಹಗಳ ಬಲ ಕಡಿಮೆ ಇದೆ. ಜೊತೆಗೆ ಶತ್ರು ಭೀತಿ, ಇನ್ನಿತರ ಆರೋಗ್ಯ ಅನಾರೋಗ್ಯದ ಭೀತಿ ಎಲ್ಲ ನಿಮಗೆ ಈ ತಿಂಗಳಲ್ಲಿ ಇರುತ್ತೆ. ನವಗ್ರಹಗಳ ಒಂದು ವಿಶೇಷವಾದ ಈ ಚಲನೆಗಳು ಗೋಚಾರ ಅಥವಾ ಗ್ರಹಚಾರ ಎಂದು ಸಾಮಾನ್ಯ ಭಾಷೆಯಲ್ಲಿ ಕಂಡುಬರುತ್ತೆ. ಹಾಗಾಗಿ ಆ ಒಂದು ಗ್ರಹಚಾರ ಅಥವಾ ಗೋಚಾರವು ಈ ಬಾರಿ ಅಂದರೆ ಈ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ, ಅಂದರೆ ನಿಮಗೆ ಅಷ್ಟೊಂದು ಫೇವರೇಬಲ್ ಆಗಿ ಇಲ್ಲ ಅಂತ ಅದರ ಅರ್ಥ. ಹಾಗಾಗಿ ನೀವು ಸ್ವಲ್ಪ ಎಲ್ಲ ವಿಚಾರವಾಗಿ ಮುನ್ನೆಚ್ಚರಿಕೆಯನ್ನು ಈ ತಿಂಗಳಲ್ಲಿ ಇರಬೇಕಾಗತ್ತೆ. ಆತುರ ನಿರ್ಧಾರ, ತಾಳ್ಮೆ ಕಳೆದುಕೊಳ್ಳೋದಾಗಲಿ ಅಥವಾ ಇನ್ನಿತರ ಯಾವುದೇ ಈ ರೀತಿಯ ಅಪಾಯಕಾರಿ ಅಥವಾ ಹೈ ರಿಸ್ಕ್ ಅಂತ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದಾಗಲಿ ಈಗ ಅಷ್ಟು ಒಳ್ಳೆಯದಲ್ಲ. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳು, ತೊಂದರೆಗಳು, ವಿಘ್ನಗಳು ಎಲ್ಲ ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಅನೇಕ ರೀತಿಯ ಒಂದು ಮುನ್ನೆಚ್ಚರಿಕೆ ಕ್ರಮ ಖಂಡಿತ ಬೇಕಾಗತ್ತೆ. ಅಲ್ಲಿ ನವಗ್ರಹಗಳ ಒಂದು ವಿಚಾರ ಗಮನಿಸುವಾಗ ಅಲ್ಲಿ ರವಿಯಿಂದ ಆರಂಭಿಸುವಾಗ ರವಿ ಅಥವಾ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪನೂ ಇರೋದಿಲ್ಲ. ಅಲ್ಲಿ ಆರಂಭದಲ್ಲಿ ಹನ್ನೆರಡನೇ ತಾರೀಕಿನವರೆಗೂ ರವಿಯು ಅಥವಾ ಸೂರ್ಯ ಭಗವಂತರು ಮಕರ ರಾಶಿಯಲ್ಲಿರ್ತಾರೆ, ನಿಮ್ಮ ರಾಶಿಯಿಂದ ಅಷ್ಟಮದ ಸ್ಥಾನ. ಆ ಬಳಿಕ ಹದಿಮೂರನೆಯಿಂದ ಅಲ್ಲಿ ಕುಂಭರಾಶಿಗೆ ಒಂದು ಸಂಚಾರ ಆಗುವಂಥದ್ದು, ಅಲ್ಲಿಂದ ನಿಮಗೆ ಆಗುವಂಥದ್ದು ಒಂಬತ್ತನೇ ಸ್ಥಾನ. ಹಾಗೆ ಎರಡೂ ಸ್ಥಾನಗಳಲ್ಲಿ ನಿಮಗೆ ರವಿಯಿಂದ ವಿಶೇಷವಾದ ಒಂದು ಫಲಗಳು ಬರೋದಿಲ್ಲ. ಹಾಗಾಗಿ ಅಲ್ಲಿ ನಿಮಗೆ ಅದು ರವಿಯ ಒಂದು ಸ್ಥಾನವು ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದಾಗಿದೆ. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳು ಮತ್ತೆ ತಲೆದೋರ್ಬೋದು, ಅಥವಾ ಕೆಲವರಿಗೆ ಹೊಸದಾಗಿ ಏನಾದರೂ ಸುಸ್ತು ಆಗುವಂಥದ್ದು, ಅಥವಾ ಹೃದಯದ ಸಂಬಂಧವಾದ ಏನೋ ತೊಂದರೆಗಳು ಕಂಡುಬರುವಂಥದ್ದು, ಅಥವಾ ಈಗಾಗಲೇ ಇದ್ದಂಥ ನಿಮಗೆ ಬಿ ಪಿನೋ, ಶುಗರೋ, ಅಸ್ತಮನೋ, ಜಾಯಿಂಟ್ ಪೇನೋ ಇದ್ದಂತಹ ಸಮಸ್ಯೆಗಳು ಅದು ಈ ಬಾರಿ ಸ್ವಲ್ಪ ಈ ತಿಂಗಳಲ್ಲಿ ಸ್ವಲ್ಪ ಇನ್ನಷ್ಟು ಹೆಚ್ಚಳ ಕಾಣಿಸುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಖಂಡಿತ ಬೇಕಾಗುತ್ತೆ. ಅಲ್ಲಿ ರವಿಯು ನಿಮಗೆ ಈ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿರ್ತಾನೆ. ಹಾಗೆಯೇ ಅಲ್ಲಿ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನ ಚಲನೆ ಸಹ ಅದೇ ಆರಂಭದಲ್ಲಿ ಮಂಗಳನಿಗೆ ವಕ್ರಗತಿ ಇರುತ್ತೆ. ಇಪ್ಪತ್ನಾಲ್ಕರಿಂದ ವಕ್ರಗತಿಯಿಂದ ಆತನು ರುಜುಗತಿಗೆ ಬರಲಿದ್ದಾನೆ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲೇ ಬರುವಂಥದ್ದು. ಇವೆಲ್ಲ ಮಂಗಳನು ವಕ್ರಿಯಾಗಿ ನಿಮ್ಮ ಜನ್ಮದಲ್ಲಿರ್ತಾನೆ. ಹಾಗಾಗಿ ಆ ಒಂದು ಸ್ಥಿತಿಯು ಸಹ ನಿಮಗೆ ಅಷ್ಟು ಉತ್ತಮ ಅಲ್ಲ. ಇದು ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು, ಇನ್ನು ಕೆಲವರಿಗೆ ಆಸ್ಪತ್ರೆಗೆ ಸೇರುವಂಥ ಪ್ರಮೇಯ, ಇನ್ನು ಕೆಲವರಿಗೆ ಈ ದಿಢೀರಾಗಿ ಸರ್ಜರಿ ಅಥವಾ ಆಪರೇಷನ್ ಮಾಡುವಂಥ ಅವಶ್ಯಕತೆಗಳು, ಇನ್ನು ಕೆಲವರಿಗೆ ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳು ವಾಹನ ವಾಹನದಲ್ಲಿ ಆಗ್ಬೋದು. ಹಾಗಾಗಿ ವಾಹನ ಚಲಾವಣೆಯಲ್ಲಿ ಅಥವಾ ಪ್ರಯಾಣ ಮಾಡುವಾಗ, ಪ್ರವಾಸ ಮಾಡುವಾಗ ಅಥವಾ ರಸ್ತೆಗಳಲ್ಲಿ ಓಡಾಡುವಾಗ ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಮಿಥುನ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಬೇಕಾಗುತ್ತೆ. ಅಪಾಯದ ಮುನ್ಸೂಚನೆ, ಅನಾರೋಗ್ಯದ ಮುನ್ಸೂಚನೆ ಇವೆಲ್ಲ ಇರುವುದೇ ಮಂಗಳನ ಕಾರಣವಾಗಿ. ಇನ್ನು ಆ ಬಳಿಕ ಬುಧ ಗ್ರಹದ ಬುಧ ಗ್ರಹ ಸ್ವಲ್ಪ ಮಟ್ಟಿಗೆ ನಿಮಗೆ ಪರವಾಗಿಲ್ಲ. ಈ ಇರುವ ಪೈಕಿ ಬುಧ ಗ್ರಹದ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುತ್ತೆ. ಅಂದರೆ ಹತ್ತನೇ ತಾರೀಕುವರೆಗೂ ಬುಧನ ಒಂದು ಪರಿವರ್ತನೆ ಆಗೋದಿಲ್ಲ. ಆ ಬುಧನು ಅಲ್ಲಿ ಮಕರದಲ್ಲಿ ಇರುವವರೆಗೂ ಆ ಮುಖನ ಒಂದು ವಿಶೇಷವಾದ ನಿಮಗೆ ಬುಧನ ಅನುಗ್ರಹ ಅಲ್ಲಿ ಇರುತ್ತೆ. ಹಾಗಾಗಿ ಆ ಹತ್ತನೇ ತಾರೀಕುವರೆಗೂ ಬುಧನ ಅನುಗ್ರಹದಿಂದ ಹಣಕಾಸಿಗೆ, ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಇದೆಲ್ಲ ಸ್ವಲ್ಪ ಸಹಾಯಕ ಆಗುತ್ತೆ. ಜೊತೆಗೆ ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಂತಂದರೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಸಹಾಯಕವಾಗುವ ಅಂಶ ಈ ಬುಧನಿಂದಾಗಿ ಬರಲಿದೆ. ಜೊತೆಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಬುಧನು ನಿಮಗೆ ತಿಂಗಳ ಆರಂಭದಿಂದ ಹತ್ತನೇ ತಾರೀಕುವರೆಗೂ ಮಾತ್ರ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಯಾವಾಗ ಅಲ್ಲಿ ಬುಧನ ಪರಿವರ್ತನೆ ಹನ್ನೊಂದರಿಂದ ಆಗುತ್ತೆ, ಅದು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ ಆಗುತ್ತೆ. ಆವಾಗ ಆರೋಗ್ಯದಲ್ಲಿ ಸಮಸ್ಯೆ ಬರುವಂಥದ್ದು, ಚಿಂತೆಗಳು ಆಗುವಂಥದ್ದು, ವಾಗ್ವಾದ ಕಲಹ ಆಗುವಂಥದ್ದು, ಹಣಕಾಸಿನ ಕೊರತೆ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಆ ಬಳಿಕ ಬುಧನಿಂದಲೂ ನಿಮಗೆ ಬರ್ಬೋದಾಗಿದೆ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಹಿಂದೆನೂ ಗುರುಬಲ ಇರಲಿಲ್ಲ, ಈಗ ಗುರುವಿಗೆ ರುಜುಗತಿ ಬಂದಿದೆ. ರುಜುಗತಿ ಬಂದಾಗಲೂ ನಿಮಗೆ ಗುರು ಅಲ್ಲಿ ಹನ್ನೆರಡರ ಸ್ಥಾನದ ನಷ್ಟ ಭಾವ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಕಷ್ಟ ನಷ್ಟಗಳ ಸೂಚನೆ ಗುರು ಸಹ ಕೊಡ್ತಾ ಇದ್ದಾನೆ. ಹಣಕಾಸಿನ ಆಕಸ್ಮಿಕ ನಷ್ಟ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು, ಅಥವಾ ನಿಮ್ಮ ಮಾಡಿದ ಪ್ರಯತ್ನಕ್ಕೆ ಈಗ ನಿಷ್ಫಲ ಆಗುವಂಥದ್ದು, ಅಥವಾ ಕೂಡಿಟ್ಟ ಹಣ ಅಥವಾ ಯಾವುದೇ ಉಳಿತಾಯ ಮಾಡಿದ ಹಣ ಯಾವುದೇ ರೀತಿಯಲ್ಲಿ ಪೋಲಾಗುವಂಥದ್ದು ಅಥವಾ ನಷ್ಟ ಆಗುವಂಥದ್ದು, ಅಥವಾ ಕೆಲವೊಮ್ಮೆ ನೀವು ಮೋಸ ವಂಚನೆಗೆ ಒಳಗಾಗಿ ಆ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಕಾಲದಲ್ಲಿ ಗುರುವಿನ ನಮಗೆ ಬಲದ ಕೊರತೆಯ ಕಾರಣ ಮನೆ ಮಂದಿಗಳಲ್ಲಿ ಕಲಹ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ನಿಮ್ಮ ಸಹೋದ್ಯೋಗಿಗಳ ಮಧ್ಯೆ ಕಲಹಗಳು, ಯಾವುದೇ ಒಂದು ಸಣ್ಣ ಪುಟ್ಟ ಕಾರಣಗಳಿಗೆ ದೊಡ್ಡ ಜಗಳವಾಗಿ ಕಲಹವಾಗಿ ಪರಿವರ್ತನೆ ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂತಹ ಘಟನೆಗಳು ಉದ್ಯೋಗದಲ್ಲೂ ಮನೆಯಲ್ಲೂ ಜರುಗುತ್ತೆ. ಇನ್ನು ಕೆಲವರಿಗೆ ಅವರ ಉದ್ಯೋಗದಲ್ಲಿ ಕೆಲವರಿಗೆ ದಿಢೀರಾಗಿ ಟ್ರಾನ್ಸ್ಫರ್ಗಳಾಗುವಂಥದ್ದು, ಬೇರೆ ಜಾಗಕ್ಕೆ ನಿಮ್ಮನ್ನು ಎತ್ತಂಗಡಿ ಮಾಡುವಂಥದ್ದು ಎಲ್ಲ ಆಗುತ್ತೆ. ಇನ್ನು ಕೆಲವರಿಗೆ ಯಾವುದೇ ಬೇರೆ ಬೇರೆ ಕಾರಣಗಳಾಗಿ ಅವರ ಉದ್ಯೋಗ ಬದಲಿಸೋದಾಗಲಿ, ಮನೆಯನ್ನು ಬದಲಿಸುವಂಥ ಅಂಥ ಒಂದು ಒತ್ತಡಗಳು ಈಗ ಬರ್ಬೋದಾಗಿದೆ. ಹಾಗಾಗಿ ಈ ಒಂದು ಗುರುವಿನ ಬಲದ ಕೊರತೆ ಸಹ ನಿಮಗೆ ಅಷ್ಟೇನು ಲಾಭವನ್ನು ಕೊಡ್ತಾ ಇಲ್ಲ. ಇನ್ನು ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ಯಾವಾಗಲೂ ಶುಕ್ರಗ್ರಹ ಹೆಚ್ಚಿನ ರಾಶಿಗಳಿಗೆ ಒಳ್ಳೆಯದನ್ನು ಕೊಡ್ತೇವೆ. ಸುಮಾರು ಒಂದು ಬಾರಿ ಒಂಬತ್ತು ರಾಶಿಗೂ ಉತ್ತಮ ಫಲ ಕೊಡುವಂಥ ಒಂದು ಸಾಮರ್ಥ್ಯ ಶುಕ್ರಗ್ರಹಕ್ಕೆ ಇರುತ್ತೆ. ಆದರೆ ಈ ಬಾರಿ ನಿಮ್ಮ ರಾಶಿಗೆ ಅಲ್ಲಿ ಶುಕ್ರನಿಂದಲೂ ಉತ್ತಮ ಫಲ ಸಿಗ್ತಾ ಇಲ್ಲ. ಅಲ್ಲಿ ನಿಮ್ಮ ರಾಶಿಯಿಂದ ದಶಮದಲ್ಲಿರುವಂಥ ಶುಕ್ರನಿಂದಾಗಿ ನಿಮಗೆ ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ನಾನಾ ವಿವಾದಗಳು ಬರುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ನಿಮ್ಮ ಮೇಲೆ ಅಪರಾಧ ಆರೋಪಗಳು ಬರುವಂಥದ್ದು, ಜೊತೆಗೆ ಖರ್ಚುಗಳು ಅಧಿಕ, ಆದಾಯ ಕೊರತೆ, ಬರಬೇಕಾದ ಆದಾಯ ನಿಧಾನ ಆಗುವಂಥದ್ದು, ಖರ್ಚುಗಳು ತುಂಬ ಸ್ಪೀಡಾಗಿ ಹೋಗುವಂಥದ್ದು, ಹಣದ ಕೊರತೆಯಾಗಿ ಸಾಲ ಮಾಡುವಂಥ ಪ್ರಮೇಯ, ಮತ್ತು ನಿಮಗೆ ಸಮಯಕ್ಕೆ ಸರಿಯಾಗಿ ಹಣಗಳು ಬಾರದೇ ಇದ್ದು ತುಂಬ ತೊಂದರೆಗೆ ಸಂಕಷ್ಟಕ್ಕೆ ಸಿಲುಕೊಳ್ಳುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಇವೆಲ್ಲವೂ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಶುಕ್ರನಿಂದಲೂ ನಿಮಗೆ ಈ ಬಾರಿ ಆಗ್ತಾಯಿದೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಅಲ್ಲಿ ನವಮದಲ್ಲಿ ನಿಬರುವಂಥ ಶನಿ ಮಹಾರಾಜರು ನಿಮಗೆ ಯಾವುದೇ ರೀತಿಯ ಸಹಾಯವನ್ನು ಈಗ ಮಾಡೋದಂತ ಸಾಧ್ಯತೆ ಇಲ್ಲ. ಅದರ ಹೊರತಾಗಿ ನಿಮಗೆ ಶತ್ರು ಪೀಡೆಗಳು, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಅಥವಾ ನಿಮ್ಮ ಜೊತೆಯಲ್ಲಿದ್ದುಕೊಂಡೇ ನಿಮಗೆ ವಿರುದ್ಧವಾಗಿ ಇದ್ದರು, ಅಥವಾ ನಿಮ್ಮ ಒಂದು ರಿಲೇಷನ್ ಅಥವಾ ನಿಮ್ಮ ನಿಮ್ಮ ಸಂಬಂಧಿಕರೇ ನಿಮಗೆ ಏನಾದರೂ ತೊಂದರೆಗಳನ್ನು, ಅಪಚಾರಗಳನ್ನು, ಅವಮಾನಗಳನ್ನು ಮಾಡುವಂಥದ್ದು, ಇಂತಹ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಅಲ್ಲಿ ಶನಿ ಮಹಾರಾಜರು ನಿಮಗೆ ಅಷ್ಟೇನು ಪೂರಕವಾಗಿರುವುದಿಲ್ಲ. ಆ ಬಳಿಕ ರಾಹುವಿನ ವಿಚಾರ ಗಮನಿಸಿದಾಗ ರಾಹು ಒಬ್ಬನೇ ನಿಮಗೆ ಈ ತಿಂಗಳಲ್ಲಿ ನಿರಂತರವಾಗಿ ಅಂದರೆ ಕಂಟಿನ್ಯೂಸ್ ಆಗಿ ಉತ್ತಮ ಫಲ ಕೊಡುವಂಥ ಏಕೈಕ ಗ್ರಹ ರಾಹು ಅಷ್ಟೇ ಆಗಿದ್ದಾನೆ.
ರಾಹು ಕರ್ಮಸ್ಥಾನದಲ್ಲಿ ಇದ್ದುಕೊಂಡು ನಿಮಗೆ ಕೆಲವೊಂದು ವಿಚಾರದಲ್ಲಿ ಧನ ಲಾಭವನ್ನು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯನ್ನು, ವಿಶೇಷವಾಗಿ ಯಾರು ಕಂಪ್ಯೂಟರು, ಸಾಫ್ಟ್ವೇರು, ಇಂಜಿನಿಯರಿಂಗು ಅಥವಾ ಈ ಟೂರು, ಟ್ರಾವೆಲು ಅಥವಾ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ಟಿ ವಿ, ಸಿನಿಮಾ ಮುಂತಾದ ಮಾಧ್ಯಮ, ಮನೋರಂಜನಾ ಕ್ಷೇತ್ರ, ಎಂಟರ್ಟೈನ್ಮೆಂಟ್, ಮೀಡಿಯಾ ಕ್ಷೇತ್ರಗಳಲ್ಲಿ ಇರುವಂಥವರಿಗೆ ಈ ಮಿಥುನ ರಾಶಿಯವರಿಗೆ ರಾಹುವಿನಿಂದಾಗಿ ಅನೇಕ ರೀತಿಯ ಲಾಭಗಳು ಆಗಲಿವೆ. ಅಂತಹ ಕ್ಷೇತ್ರದಲ್ಲಿ ಉದ್ಯೋಗ ಮಾಡೋರಿಗೂ ಒಳ್ಳೆಯದಿದೆ, ಅಂತಹ ಕ್ಷೇತ್ರವನ್ನು ನಡೆಸುವಂಥವ್ರಿಗೂ ಅಂಥ ಓನರ್ಗಳಿಗೂ ಸಹ ಉತ್ತಮ ಫಲ ರಾಹು ಈಗ ಮಿಥುನ ರಾಶಿಯವರಿಗೆ ಕೊಡಲಿದ್ದಾನೆ. ಅಂತಹ ಒಂದು ಅವಕಾಶ ರಾಹುವಿನಿಂದಾಗಿ ಬಂದಿದೆ. ಅದನ್ನು ನೀವು ಈ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ತಿಂಗಳು ಪೂರ್ತಿ ಇರು ನಿಮಗೆ ಸಪೋರ್ಟ್ ಮಾಡುವಂಥ ಏಕೈಕ ಗ್ರಹ ಕೇವಲ ರಾಹು ಅಷ್ಟೇ ಆಗಿದ್ದಾನೆ. ಹಾಗೆ ಗಮನದಲ್ಲಿಟ್ಟುಕೊಂಡು ರಾಹುವಿನಿಂದ ಆಗುವಂಥ ಪ್ರಯೋಜನಗಳನ್ನು, ಲಾಭಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ಬೋದು. ಜೊತೆಗೆ ಆಗಲೇ ಹೇಳಿದಂಥ ಕೆಲವು ಹಲವಾರು ಫೀಲ್ಡ್ಗಳಲ್ಲಿ, ಅಂಥ ಕ್ಷೇತ್ರಗಳಲ್ಲಿ ರಾಹು ನಿಮಗೆ ಸಹಾಯಕ್ಕೆ ಬರಲಿದ್ದಾನೆ. ಇನ್ನು ಕೇತುವಿನ ಕೇತುವಿನ ವಿಚಾರ ಗಮನಿಸಿದರೆ ಕೇತು ನಿಮಗೆ ವಿರುದ್ಧವಾಗಿರುವಂಥ ಸ್ಥಾನದ ಕೇತು ನಿಮಗೆ ಅರ್ಧಾಷ್ಟಮದಲ್ಲಿರುವ ಕಾರಣ ಅಲ್ಲಿ ನಿಮಗೆ ಆರೋಗ್ಯದ ಮೇಲೆ, ಜೊತೆಗೆ ವೈಯಕ್ತಿಕ ವಿಚಾರದ ಮೇಲೆ ಮನಸ್ಸಲ್ಲಿ ಖಿನ್ನತೆ ಮೂಡುವಂಥದ್ದು, ಬೇಜಾರಾಗುವಂಥದ್ದು, ಒಂಟಿತನ ಕಾಡುವಂಥದ್ದು, ಜೊತೆಗೆ ಏನಾದರೂ ಒಂದು ನಿಮಗೆ ಋಣಾತ್ಮಕವಾದ ವಿಚಾರಗಳು ಜಾಸ್ತಿ ಮನಸ್ಸಲ್ಲಿ ಕೊರೆಯುವಂಥದ್ದು, ಒಂದೇ ವಿಚಾರವಾಗಿ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಒಂದು ಖಿನ್ನತೆಯ ಒಂದು ಮಟ್ಟಕ್ಕೆ ಹೋಗುವಂಥದ್ದು ಅವೆಲ್ಲ ಇರುತ್ತೆ. ಜೊತೆಗೆ ಮನಸ್ಸಿನ ಒತ್ತಡ, ಜೊತೆಗೆ ಹಣಕಾಸಿನ ಖರ್ಚು ಹೆಚ್ಚಳ, ಮನೆಯಲ್ಲಿ ಚಿಂತೆ, ವಾಗ್ವಾದ ಇವೆಲ್ಲ ಕೇತುವಿನಿಂದಾಗಿ ಆಗ್ಬೋದಾಗಿದೆ. ಹಾಗಾಗಿ ಈ ನವಗ್ರಹಗಳಲ್ಲಿ ಇಲ್ಲಿವರೆಗೆ ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಒಳ್ಳೆಯ ಪರಿಣಾಮ ಕೊಡ್ತವೆ, ಯಾವುದು ಕೆಟ್ಟದ್ದು. ಅದರಲ್ಲಿ ಒಳ್ಳೆಯ ಪರಿಣಾಮ ಕೊಡುವಂಥದ್ದು ಯಾವುದೇ ಗ್ರಹಗಳಂದರೆ ಏಳು ಕೇವಲ ರಾಹು ಅಷ್ಟೇ. ಈ ಎಂಟು ಗ್ರಹಗಳಲ್ಲಿ ಕೇವಲ ರಾಹು ಅಷ್ಟೇ ನಿರಂತರವಾಗಿ ಒಳ್ಳೆಯದನ್ನು ಕೊಡ್ತಾನೆ. ಜೊತೆಗೆ ಬುಧನು ತಾತ್ಕಾಲಿಕವಾಗಿ ಅಂದರೆ ಕೇವಲ ಹತ್ತನೇ ತಾರೀಕುವರೆಗೂ ಅಷ್ಟೇ ನಿಮಗೆ ಬುಧನು ಒಳ್ಳೆಯ ಪರಿಣಾಮ ಕೊಡ್ತಾನೆ. ಉಳಿದ ಏಳು ಆರು ಗ್ರಹಗಳು ನಿಮಗೆ ಪೂರ್ಣವಾಗಿ ವಿರುದ್ಧವಾಗಿ ಇರುವಂತಹ ಸ್ಥಿತಿಯಲ್ಲಿದ್ದಾವೆ. ಹಾಗೆ ಗಮನಿಸಿಕೊಳ್ಳಿ, ನೀವು ತುಂಬ ಎಚ್ಚರಿಕೆ ಹೆಜ್ಜೆ ಖಂಡಿತ ಗಮನಿಸಬೇಕು. ಶತ್ರು ಪೀಡೆ ಬರ್ಬೋದು, ಖರ್ಚುಗಳು ಬರುವಂಥದ್ದು, ನಾನಾ ರೀತಿಯ ಕಷ್ಟ ನಷ್ಟಗಳಾಗುವಂಥದ್ದು, ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವಂಥದ್ದೆಲ್ಲ ಆಗ್ಬೋದಾಗಿದೆ. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನ ಬಲ ನಿಮಗೆ ಹೇಗೆ ಇದೆ ಗಮನಿಸೋಣ. ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಬಲಿಸುವಂಥ ಒಂದು ಸ್ಥಿತಿಯಲ್ಲಿ ಇರುವಂಥ ಗ್ರಹ ಆಗಿರ್ತಾನೆ. ಹಾಗಾಗಿ ಚಂದ್ರನ ಬಲ ಯಾವ ಡೇಟ್ಗಳಲ್ಲಿ ನಿಮಗೆ ಇದೆ, ಯಾವ ದಿನಾಂಕಗಳಲ್ಲಿ ಚಂದ್ರನಿಂದ ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ ಇದೆ, ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಫೆಬ್ರವರಿ ಒಂದರಂದು ನಿಮಗೆ ಚಂದ್ರನ ಬಲ ಇರುವುದಿಲ್ಲ. ಫೆಬ್ರವರಿ ಒಂದರಂದು ಅಲ್ಲಿ ನವಮದಲ್ಲಿರುವಂತಹ ಚಂದ್ರನು ನಿಮಗೆ ಕೆಲವೊಮ್ಮೆ ಚಿಂತೆಯನ್ನು, ದುಃಖವನ್ನು ಕೊಡ್ಬೋದು, ನಷ್ಟ ಕಷ್ಟಗಳನ್ನು ಕೊಡ್ಬೋದು, ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಯಾವುದೇ ರೀತಿಯ ಪ್ರಯತ್ನಗಳು ಈ ದಿನ ವಿಘ್ನಗಳು ಅಥವಾ ವಿಳಂಬಗಳು ಆಗುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಏನಾದರೂ ಅಡೆತಡೆಗಳು, ತೊಂದರೆಗಳು ಬರುವಂಥದ್ದು, ಜೊತೆಗೆ ಇನ್ನಿತರರಿಂದ ಕಿರುಕುಳ ಅಂದರೆ ಏನಾದರೂ ನಿಮಗೆ ನಿಮ್ಮ ಮೇಲೆ ಆರೋಪ ಬರೋದಾಗಲಿ, ಆಪಾದನೆ ಬರೋದಾಗಲಿ, ಕಂಪ್ಲೇಂಟು, ದೂರುಗಳು ಬರೋದಾಗಲಿ, ವಾಗ್ವಾದ ಮಾಡೋದಾಗಲಿ ಎಲ್ಲ ಆಗುತ್ತೆ. ಹಾಗಾಗಿ ಫೆಬ್ರವರಿ ಒಂದರಂದು ಇಂತಹ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ ಎರಡು ಮೂರು ನಾಲ್ಕು ಐದು ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬಲ ಇರುವಂಥ ದಿನ. ಎರಡು ಮೂರರಲ್ಲಿ ಕರ್ಮಸ್ಥಾನದಲ್ಲಿಯೂ, ನಾಲ್ಕು ಐದರಲ್ಲಿ ಚಂದ್ರನು ಲಾಭಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅಪರೂಪಕ್ಕೆ ಸಿಗುವಂಥ ಈ ನಾಲ್ಕು ದಿನಗಳ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಿಕ್ಕೆ, ವ್ಯಕ್ತಿಗಳನ್ನು ಭೇಟಿ ಮಾಡಲಿಕ್ಕೆ, ಜಾಬ್ಗಾಗಿ ಅರ್ಜಿ ಹಾಕಲಿಕ್ಕೆ ಅಥವಾ ಯಾರಾದರೂ ರೆಫರೆನ್ಸನ್ನು ತೆಗೆದುಕೊಳ್ಳಿಕ್ಕೆ ಅಥವಾ ನಿಮ್ಮ ಯಾವುದೇ ರೀತಿಯ ಉದ್ಯಮ, ವ್ಯಾಪಾರ ಇತ್ಯಾದಿಗಳನ್ನು ಅಭಿವೃದ್ಧಿ ಎಕ್ಸ್ಪಾಂಡ್ ಮಾಡಲಿಕ್ಕೆ ಎಲ್ಲ ಈಗ ಅವಕಾಶಗಳು ಇವೆ. ಹಾಗೆ ಎರಡು ಮೂರು ನಾಲ್ಕು ಐದನ್ನು ಚಂದ್ರನ ಬಲ ಇರುವಂಥ ದಿನಾಂಕಗಳನ್ನ ಸದುಪಯೋಗ ಪಡಿಸಿಕೊಳ್ಳಿ.
ಬಳಿಕ ಆರು ಏಳು ಅಷ್ಟೇನು ಉತ್ತಮ ಇಲ್ಲ. ಆರು ಏಳರಲ್ಲಿ ನಿಮಗೆ ಕಷ್ಟ ನಷ್ಟಗಳು ಹೆಚ್ಚಳಾಗುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು, ಬಂಧುಗಳ ಜೊತೆಗೆ ವಿ ವಾಗ್ವಾದ ವಿವಾದಗಳು ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿಘ್ನಗಳು ಅಡೆತಡೆಗಳು ಬರುವಂಥದ್ದು, ಜೊತೆಗೆ ಏನಾದರೂ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಇನ್ನಿತರರಿಂದ ಬರ್ಬೋದಾಗಿದೆ. ಹಾಗಾಗಿ ಆರು ಏಳರಲ್ಲಿ ನೀವು ವೃತ್ತಿಯಲ್ಲೋ ಉದ್ಯೋಗದಲ್ಲೋ ಮನೆಯಲ್ಲಿ ಸಹ ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಆತುರ ನಿರ್ಧಾರ ಬೇಡ. ಅಪರಿಚಿತರಲ್ಲಿ ವ್ಯವಹಾರ ಎಲ್ಲ ಮಾಡಲಿಕ್ಕೆ ಹೋದರೆ ಕಷ್ಟ ನಷ್ಟಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹನ್ನೆರಡು ಆರು ಏಳರಲ್ಲಿ ನೀವು ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಬಳಿಕ ಎಂಟು ಒಂಬತ್ತು ಫೆಬ್ರವರಿ ಎಂಟು ಒಂಬತ್ತು ನಿಮಗೆ ಮತ್ತೊಮ್ಮೆ ಜನ್ಮರಾಶಿಯಲ್ಲಿ ಬರುವಂತಹ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡಲಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಕಂಡುಬರಲಿದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಅವಕಾಶಗಳು ಸಿಗ ಸಿಗುವಂಥ ಅವಕಾಶ ಇದೆ. ಹಾಗಾಗಿ ಎಂಟು ಒಂಬತ್ತರಲ್ಲಿ ವಿಶೇಷವಾದ ಶುಭಫಲ ಚಂದ್ರನಿಂದ ನಿಮಗೆ ಸಿಗಲಿದೆ. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಅಷ್ಟೇನು ಉತ್ತಮಿಲ್ಲ. ಹತ್ತು ಹನ್ನೊಂದು ಹನ್ನೆರಡರಲ್ಲಿ ನಿಮಗೆ ಆರೋಗ್ಯದ ಮೇಲೆ ನೇರವಾದ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಈ ದಿನ ಮರುಕಳಿಸ್ಬೋದು. ಅಂದರೆ ಬಿ ಪಿನೋ, ಶುಗರು, ಅಸ್ತಮನೋ, ಜಾಯಿಂಟ್ ಪೇನು, ಬ್ಯಾಕ್ ಪೇನೋ ಇರ್ಬೋದು. ಅವೆಲ್ಲ ಇದ್ದಂಥ ನೋವುಗಳಾಗಲಿ ಅಥವಾ ಆರೋಗ್ಯ ಸಮಸ್ಯೆಗಳು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಮರುಕಳಿಸ್ಬೋದಾಗಿದೆ. ಇನ್ನು ಕೆಲವರಿಗೆ ಈ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ, ಹಲ್ಲುಗಳಿಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು ದಿಢೀರಾಗಿ ಕಾಣಿಸ್ಕೊಳ್ಬೋದು. ಅಂದರೆ ಯಾವುದೇ ರೀತಿಯ ಈ ಹಿಂದೆ ಆಗಿರಲಿಲ್ಲ, ಆದರೆ ಈ ಕಾಲದಲ್ಲಿ ಅಂತಹ ನೋವುಗಳು ಪ್ರತ್ಯೇಕವಾಗಿ ಕಾಣಿಸ್ಕೊಳ್ಬೋದಾಗಿದೆ. ಹಾಗಾಗಿ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ ತುಂಬ ಒಂದು ಎಚ್ಚರಿಕೆ, ತನು ಮನಧನದ ಎಚ್ಚರಿಕೆ ಮೂರು ದಿನಗಳಲ್ಲಿ ಬೇಕಾಗುತ್ತೆ. ಆ ಬಳಿಕ ಹದಿಮೂರು ಹದಿನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಲಾಭವು, ಜಯವು, ಸುಖವಿದೆ. ತೃತೀಯ ಸ್ಥಾನದಾಗಿರುವಂಥ ಚಂದ್ರನು ನಿಮ್ಮ ನಿಮಗೆ ಈ ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಅನೇಕ ಸಹಾಯಕವಾಗುವಂಥ ಅಂಶಗಳು ಅವರಿಂದ ದೊರಕಲಿವೆ. ವ್ಯಾಪಾರದವರಿಗೆ ಅಭಿವೃದ್ಧಿ, ಉದ್ಯಮದವರಿಗೆ ಪ್ರಗತಿ ಇದೆ. ವಿದ್ಯಾರ್ಥಿಗಳು ಶುಭ ವಾತಾವರಣ, ಮಹಿಳೆಯರು ಗೃಹಿಣಿಯರಿಗೆ ಸಹ ಉತ್ತಮ ಫಲ ಹದಿಮೂರು ಹದಿನಾಲ್ಕರಂದು ಈ ಚಂದ್ರನ ಅನುಗ್ರಹದಿಂದ ಮಿಥುನ ರಾಶಿಯವರಿಗೆ ಸಿಗಲಿದೆ. ಆ ಬಳಿಕ ಹದಿನೈದು ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಈ ಮೂರು ದಿನಗಳಲ್ಲಿ ಬಂಧುಗಳ ಜೊತೆ ಕಲಹ, ಬಾಂಧವ್ಯಕ್ಕೆ ಹಾನಿ ಬರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಅದು ನಿಮಗೆ ಒಂದು ಸಾರ್ವಜನಿಕ ಸಮ್ಮ ಸಮ್ಮುಖದಲ್ಲಿ, ಸಾರ್ವಜನಿಕ ಸಮಾರ ಸಭೆ ಸಮಾರಂಭಗಳಲ್ಲಿ ಅವಮಾನವನ್ನು ಬಹಿರಂಗವಾಗಿ ಮಾಡುವಂಥದ್ದಾಗಲಿ, ಅವರ ಮೂಲಕ ನಿಮಗೆ ಆ ಒಂದು ಮನಸ್ಸಿಗೆ ಇರಿಸು ಮುರಿಸುವಾಗುವಂಥ ಘಟನೆಗಳು ಜರುಗೋದು. ಜೊತೆಗೆ ಬಂಧುಗಳಿದ್ದರೆ ಬಂಧುಗಳ ಜೊತೆಗೆ ಬಾಂಧವ್ಯ ಹಾಳಾಗುವಂಥದ್ದು, ಹಿರಿಯ ವ್ಯಕ್ತಿಗಳ ಜೊತೆ ಕಲಹ, ತಂದೆ ತಾಯಿ ಅತ್ತೆ ಮಾವ ಇರ್ಬೋದು, ಅವರಲ್ಲಿ ಬಾಂಧವ್ಯ ಹಾಳಾಗುವಂಥದ್ದು, ಅಥವಾ ಅವರು ನಿಮ್ಮ ಮೇಲೆ ವಿರುದ್ಧವಾದ ಸಂಚು ಮಾಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಹದಿನೈದು ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ಮಾನಸಿಕವಾಗಿಯೂ ವೈಯಕ್ತಿಕವಾಗಿಯೂ ಆರ್ಥಿಕವಾಗಿಯೂ ಅಷ್ಟೇನು ಉತ್ತಮ ಫಲಗಳು ಕಂಡು ಬರೋದಿಲ್ಲ. ಬೆಳಗ್ಗೆ ಹದಿನೆಂಟು ಹತ್ತೊಂಬತ್ತು ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಹದಿನೆಂಟು ಹತ್ತೊಂಬತ್ತರಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇದೆ. ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಜ್ಜೆಬೇಕು. ಇಲ್ಲಿನೂ ಅಷ್ಟೇ ಅವಮಾನಕರವಾದ ಘಟನೆಗಳು ಜರುಗುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಗುಪ್ತ ಶತ್ರುಗಳು ಅಂದರೆ ಹಿತಶತ್ರುಗಳು, ಮಿತ್ರ ರೂಪದ ಶತ್ರುಗಳು ನಿಮಗೆ ಎಂದು ಕಾಟವನ್ನು ಕೊಡುವಂಥದ್ದಾಗಲಿ, ನಿಮ್ಮ ಮೇಲೆ ಸುಳ್ಳು ಆಪಾದನೆ, ಸುಳ್ಳು ಆರೋಪಗಳನ್ನು ಮನಸ್ಸನ್ನು ನಿಮಗೆ ತಲ್ಲಣಗೊಳಿಸುವಂತಹ ಘಟನೆ ಹದಿನೆಂಟು ಹತ್ತೊಂಬತ್ತರಂದು ಆಗ್ಬೋದು. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅಲ್ಲಿ ವಿಶೇಷವಾಗಿ ನಿಮಗೆ ಷಷ್ಠದಲ್ಲಿರುವಂತಹ ಚಂದ್ರನು ಮೂರು ದಿನಗಳಲ್ಲಿ ಶುಭ ಫಲವನ್ನು ಕೊಂಡಿದ್ದಾನೆ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗೋದಾಗಲಿ ಅಥವಾ ಯಾವುದೇ ರೀತಿಯ ನೀವು ಎಕ್ಸ್ಪೆಕ್ಟೇಷನನ್ನು ಇಟ್ಟುಕೊಂಡಿದ್ದರೂ ಅಂತಹ ಒಂದು ಎಕ್ಸ್ಪೆಕ್ಟೆಡ್ ಆದ ಫಲಗಳನ್ನು, ನಿರೀಕ್ಷಿತ ಫಲಗಳು ಸಿಗ್ಬೋದು. ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಅನಿರೀಕ್ಷಿತವಾದ ಫಲಗಳು ಸಹ ನಿಮಗೆ ಈ ದಿನ ಒದಗಿ ಬರ್ಬೋದು. ಕೆಲವೊಬ್ಬರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಆಗಲಿ, ಇನ್ನು ಕೆಲವೊಬ್ಬರಿಗೆ ಏನಾದರೂ ಇನ್ಸೆಂಟಿವ್ಗಳು, ಇನ್ಕ್ರಿಮೆಂಟ್ಗಳು ತಾನಾಗಿ ದೊರೆಯುವಂಥದ್ದು. ಇನ್ನು ನಿಮ್ಮ ನಿಮ್ಮ ವೃತ್ತಿ ಅಥವಾ ವ್ಯಾಪಾರ, ಉದ್ಯಮ ಸ್ವಂತವಾಗಿ ನಡೆಸುವವರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಹಣಕಾಸಿನ ಹರಿವು ಪ್ರಗತಿಯಾಗುವಂಥದ್ದು. ಹೀಗೆ ಅನೇಕ ರೀತಿಯ ಒಂದು ಉತ್ತಮ ಫಲಗಳು ನಿಮಗೆ ಈ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಿಗಲಿದೆ. ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಈ ಎರಡು ದಿನಗಳಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ಜೊತೆಗೆ ದೂರದ ಬಂಧುಗಳಿಂದ ಏನಾದರೂ ಕೊಡುಗೆಗಳು, ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸಲೀಸಾಗಿ ಬೇಗನೆ ಆಗುವಂಥದ್ದು. ಈ ರೀತಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮಗೆ ಉತ್ತಮವಾದ ಫಲವನ್ನು ಕೊಡುವಂಥ ದಿನ ಆಗಿದೆ ಮಿಥುನ ರಾಶಿಯವರಿಗೆ. ಆ ಬಳಿಕ ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಎರಡು ದಿನಗಳಲ್ಲಿ ಮಾತಿನ ಚಕಮಕಿ, ಆರೋಗ್ಯದಲ್ಲಿ ಸಮಸ್ಯೆ, ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಹೆಚ್ಚಳ ಆಗುವಂಥದ್ದು. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿಮಗೆ ಗುಪ್ತ ಶತ್ರು ಅಥವಾ ಹಿತಶತ್ರುಗಳ ಕಾಟದಿಂದ ಕಷ್ಟ ನಷ್ಟಗಳು ಆಗುವಂಥದ್ದು. ಹಾಗಾಗಿ ಈ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮಗೆ ನವಮದಲ್ಲಿರುವಂತಹ ಚಂದ್ರನಿಂದಾಗಿ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಮಾತಿನ ಚಕಮಕಿಗಳು, ಜೊತೆಗೆ ಮನೆಯ ಸದಸ್ಯರಲ್ಲೂ ಜೊತೆಗೆ ಬಾಂಧವರಲ್ಲೂ ಮಾತಿನ ಚಕಮಕಿಗಳು ಆಗುವಂಥದ್ದು, ಹಣಕಾಸಿನ ಸಮಸ್ಯೆ, ಮುಗ್ಗಟ್ಟುಗಳು ಎದುರಾಗಿ ಕೈ ಖರ್ಚಿಗೆ ಹಣ ಸಾಲದೇ ಇರುವಂಥದ್ದು, ಸಾಲ ಮಾಡುವಂಥ ಪ್ರಮೇಯ ಎಲ್ಲ ಬರುವಂಥದ್ದು. ಹಾಗಾಗಿ ಈ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ನಿಮ್ಮ ಮಿತಿ ಮೀರಿ ಖರ್ಚು ಮಾಡಿದಾಗಲೇ, ಅಪರಿಚಿತರಲ್ಲಿ ಏನಾದರೂ ಹೂಡಿಕೆ ಮಾಡೋದಾಗಲಿ, ಅಪರಿಚಿತರಿಗೆ ಹಣ ಕೊಡೋದಾಗಲಿ, ಅಥವಾ ಅಪರಿಚಿತರ ಮಾತು ನಂಬಿ ಇನ್ನೇನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಅದು ಯಾವುದೇ ರೀತಿಯ ಖರ್ಚು ಖರೀದಿ ಇರ್ಬೋದು, ಒಪ್ಪಂದ ಇರ್ಬೋದು, ಸಹಿ ಮಾಡೋದು ಎರಡೂ ದಿನಗಳ ಮಟ್ಟಿಗೆ ಮುಂದೂಡೋದು ಒಳ್ಳೆಯದು. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಅಷ್ಟನ್ನು ಉತ್ತಮವಾಗಿ ಅವಕಾಶ ಬರೋದಿಲ್ಲ. ಹಾಗಾಗಿ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಮಿಥುನ ರಾಶಿಯವರಿಗೆ ಫೆಬ್ರವರಿಯಲ್ಲಿ ಬರುವಂಥ ಯಾವ ದಿನಾಂಕಗಳು ಉತ್ತಮ ಇದೆ, ಯಾವ ದಿನಾಂಕಗಳು ಅಷ್ಟು ಉತ್ತಮ ಇಲ್ಲ, ಯಾವ ದಿನಾಂಕಗಳು ಏನು ಎಚ್ಚರಿಕೆ ಬೇಕು ಅಂತ ನಾನು ಸಂಕ್ಷಿಪ್ತವಾಗಿ ಹೇಳಿದಾಯಿತು. ಸುಮಾರು ಹದಿಮೂರು ದಿನಾಂಕಗಳು ನಿಮಗೆ ಚಂದ್ರನು ಉತ್ತಮ ಫಲವನ್ನು ಈ ತಿಂಗಳಲ್ಲಿ ಕೊಡಲಿದ್ದಾನೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ಏಕೈಕ ಬಣ್ಣ, ನಿರಂತರವಾಗಿ ಬಳಸುವ ಏಕೈಕ ಬಣ್ಣ ಅಂದರೆ ಗ್ರೇ ಅಥವಾ ಬೂದು ಬಣ್ಣ ನಿರಂತರವಾಗಿ ಬಳಸ್ಕೊಳ್ಬೋದು. ಹಾಗೆಯೇ ಈ ಒಂದು ನಿಮಗೆ ಮಧ್ಯದಲ್ಲಿ ಅವಕಾಶ ಕೊಡುವಂಥ ಬುಧನ ಸಂಕೇತವಾಗಿ ನಿಮ್ಮ ರಾಶಿಯಾಧಿಪತಿ ಬುಧನೂ ಆಗಿದ್ದಾನೆ. ಹಾಗೆ ನಿಮ್ಮ ರಾಶಿಯಾಧಿಪತಿಯ ಒಂದು ಸಂಕೇತವಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ನೀವು ಸಂಖ್ಯೆ ಐದು ನಂಬರ್ ಫೈವನ್ನು ಈ ತಿಂಗಳ ಹತ್ತನೇ ತಾರೀಕುವರೆಗೂ ಬಳಸ್ಕೊಳ್ಬೋದಾಗಿದೆ. ಅಂದರೆ ಅಲ್ಲಿ ಹನ್ನೊಂದರ ಬಳಿಕ ನಿಮ್ಮ ರಾಶಿಯಿಂದ ಅಲ್ಲಿ ವಿಮುಖವಾಗುವಂಥ ಫಲಗಳು ಸಿಗಲಿದೆ. ಹಾಗೆ ಹತ್ತರವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಅನುಗ್ರಹ ಇರುವಂಥ ಹದಿಮೂರು ದಿನಾಂಕಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆಯಾ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ, ಸ್ನೋ ವೈಟ್ ಅಂತ ಹೇಳ್ತಾರೆ, ಆ ಹಿಮ ಬಿಳುಪು ಅಂತ, ಹಿಮ ಬಿಳುಪಿನ ಬಣ್ಣ ಅಥವಾ ಈ ಸ್ನೋ ವೈಟನ್ನು ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಸಹ ನೀವು ಬಳಸ್ಕೊಳ್ಬೋದು ಚಂದ್ರ ಅನುಗ್ರಹವಂಥ ಡೇಟ್ಗಳಲ್ಲಿ. ಇನ್ನು ಆಗಲೇ ಹೇಳಿದ್ದೇನೆ ನಿಮಗೆ ಗ್ರಹಗಳ ವೈರುಧ್ಯ ಜಾಸ್ತಿ ಇದೆ. ಸೂರ್ಯ, ಮಂಗಳ, ಗುರು, ಶುಕ್ರ, ಶನಿ, ಜೊತೆಗೆ ಕೇತು ಮತ್ತು ಕೆಲವು ಹಂತದಲ್ಲಿ ಬುಧನು ಸಹ ನಿಮಗೆ ವಿರುದ್ಧವಾಗಿರುವಂಥದ್ದು. ಹಾಗೆ ಆರು ಅಥವಾ ಏಳು ಗ್ರಹಗಳು ಒಂದೊಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿ ಈ ತಿಂಗಳಲ್ಲಿ ಬರಲಿದೆ. ಆ ದೋಷವನ್ನು ಯಾವ ರೀತಿ ನಿವಾರಣೆ ಮಾಡೋದು, ಗ್ರಹಗಳ ದೋಷ ಪರಿಹಾರ ಮಾಡಿದರೆ ಭಕ್ತಿ ಮಾರ್ಗವು ಸರಳವಾಗಿರುತ್ತೆ. ನಿಮಗೆ ಇಷ್ಟವಾದಂಥ ನಿಮ್ಮ ಇಷ್ಟ ದೇವರು, ಕುಲದೇವರು, ಭಗವಾನ್ ಶಂಕರನೋ, ಶಿವನೋ, ಅಥವಾ ರಾಮನೋ, ಕೃಷ್ಣನೋ, ವಿಷ್ಣು, ರಂಗನಾಥ, ವೆಂಕಟೇಶ್ವರ ಸ್ವರೂಪದಲ್ಲಿಯೋ, ಅಥವಾ ಯಾವುದೇ ರೀತಿ ಅಮ್ಮನವರ ಸ್ವರೂಪ ಅಂದರೆ ದೇವಿ ಈಗ ಯಾವುದೇ ದುರ್ಗಾ ಪರಮೇಶ್ವರಿ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಅಥವಾ ಮೂಕಾಂಬಿಕೆ, ಈ ರೀತಿ ನಿಮಗೆ ಇಷ್ಟ ಆಗುವಂಥ ಯಾವುದೇ ದೇವಿ ಸ್ವರೂಪವನ್ನು ಭಕ್ತಿ ಮಾಡೋದ್ರ ಜೊತೆಗೆ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಮಾಡೋದಾಗಲಿ, ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ ಮುಂತಾದ ಭಕ್ತಿಗಳನ್ನು ಮಾಡ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಭಕ್ತಿ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರಗಳನ್ನು ಹೇಳಿಕೊಳ್ಳುವಂಥದ್ದು. ಈ ರೀತಿ ಭಕ್ತಿ ಮಾರ್ಗದ ಮೂಲಕ, ದಾನ ಧರ್ಮ ಮಾರ್ಗದ ಮೂಲಕ, ದೇವಾಲಯ ಸಂದರ್ಶನದ ಮೂಲಕ ನಿಮಗೆ ಇರತಕ್ಕಂಥ ಯಾವುದೇ ರೀತಿಯ ದೋಷಗಳನ್ನು, ಗ್ರಹ ದೋಷಗಳನ್ನು ಕಡಿಮೆ ಮಾಡಿಕೊಳ್ಳುವುದಾಗಿದೆ. ನವಗ್ರಹಗಳ ಧಾನ್ಯವನ್ನು ದಾನವಾಗಿ ಕೊಡ್ಬೋದಾಗಿದೆ. ಇವೆಲ್ಲವೂ ಸರಳವಾದ ಉಪಾಯಗಳಿಂದ ನಿಮ್ಮ ದೋಷವನ್ನು ಕಳೆದುಕೊಳ್ಬೋದು. ಯಾರೂ ಆತಂಕ ಚಿಂತೆ ಪಡಬೇಕಾಗಿಲ್ಲ. ಮಿಥುನ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು, ಶಾಂತಿ ಸುಖಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಬಂದು ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.